ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ಅಕ್ಟೋಬರ್ 14, 2025ಕ್ಕಾಗಿ ಇಲ್ಲಿ ನಿಮ್ಮ ಮುಖ್ಯ ಪಂಚಾಂಗ ಮಾಹಿತಿ ಸಂಕಲನ, ರಾಶಿ ನಕ್ಷತ್ರ ಸಂಕಲನ, ದೈನಂದಿನ ರಾಶಿಫಲವಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ, ಉಳಿಸಿರಿ ಮತ್ತು ನಿಯಮಿತ ಅಪ್ಡೇಟ್ಗಳಿಗಾಗಿ ನಮ್ಮ ಪುಟವನ್ನು ಹಿಂಬಾಲಿಸಿರಿ, ಫಾಲೋ ಮಾಡಿರಿ. ಮುಖ್ಯ ಪಂಚಾಂಗ ಮಾಹಿತಿ ವಿವರ ಮಾಹಿತಿ. ತಿಥಿ ಕೃಷ್ಣ ಪಕ್ಷದ ಅಷ್ಟಮಿ, ಕೃಷ್ಣ ಪಕ್ಷದ ಎಂಟನೇ ದಿನ. ನಕ್ಷತ್ರ ಬೈ ಚಂದ್ರರಾಶಿ, ಚಂದ್ರರಾಶಿ ಕರ್ಕಾಟಕ, ಕಟಕ ರಾಶಿ. ಶುಭ ಮತ್ತು ಅಶುಭ ಸಮಯಗಳು, ಸಮಯದ ವಿಧ ವಿವರ. ಸಮಯ ಶುಭ ಅಭಿಜಿತ್ ಮುಹೂರ್ತ ಬೆಳಿಗ್ಗೆ 11:49ರಿಂದ ಮಧ್ಯಾಹ್ನ 12:35ರವರೆಗೆ. ಅಶುಭ ರಾಹುಕಾಲ ಮಧ್ಯಾಹ್ನ 3:05ರಿಂದ ಸಂಜೆ ಬೆಳಗಿನ ಜಾವ 4:32ರವರೆಗೆ. ಅಶುಭ ಯಮಗಂಡ ಬೆಳಿಗ್ಗೆ 9:20ರಿಂದ ಬೆಳಿಗ್ಗೆ 10:46ರವರೆಗೆ. ಅಶುಭ ವರ್ಜ್ಯ ರಾತ್ರಿ ಬೆಳಗ್ಗೆ 7 ಗಂಟೆ 56 ನಿಮಿಷರಿಂದ ರಾತ್ರಿ 9:32ರವರೆಗೆ. ಇತರೆ ಸಮಯಗಳು. ಇತರ ಸಮಯಗಳು ಶುಭ ಮತ್ತು ಅಶುಭ ಎರಡೂ ಅವಧಿಗಳನ್ನು ಒಳಗೊಂಡಿರುತ್ತವೆ. ದೈನಂದಿನ ರಾಶಿಫಲ, ಎಲ್ಲ 12 ರಾಶಿಗಳಿಗೆ ಸಾಮಾನ್ಯ ಭವಿಷ್ಯ. ಮೇಷ, ನಿಮ್ಮ ಉತ್ಸಾಹ ಮತ್ತು ದೃಢ ಸಂಕಲ್ಪವು ಸಕಾರಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. ಹಣಕಾಸಿನ ವಿಷಯಗಳಲ್ಲಿ ಎಚ್ಚರಿಕೆಯಿಂದಿರಿ. ವೃಷಭ, ನಿಮ್ಮ ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳಲು ಗಮನ ಕೊಡಿ. ಸಂವಹನದಲ್ಲಿ ಸ್ಪಷ್ಟತೆ ಮತ್ತು ಪ್ರಾಮಾಣಿಕತೆ ಅಗತ್ಯ. ಮಿಥುನ, ನಿಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಲು ಅವಕಾಶಗಳು ಬರಬಹುದು. ಸ್ಪಷ್ಟವಾಗಿ ಮತ್ತು ಆತ್ಮವಿಶ್ವಾಸದಿಂದ ಮಾತನಾಡಿ. ಕರ್ಕಾಟಕ, ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಿ ಮತ್ತು ಸಂಬಂಧಗಳಲ್ಲಿ ಸಹಾನುಭೂತಿ ಹಾಗೂ ತಿಳುವಳಿಕೆಯನ್ನು ಬಲಪಡಿಸಿ. ಸಿಂಹ, ನಿಮ್ಮ ನಾಯಕತ್ವದ ಗುಣಗಳು ಇಂದು ಪ್ರಕಾಶಿಸುತ್ತವೆ ಮತ್ತು ಸರಿಯಾದ ಮಾರ್ಗದಲ್ಲಿ ನಿಮ್ಮನ್ನು ಮುನ್ನಡೆಸುತ್ತವೆ. ಕನ್ಯಾ, ಆರೋಗ್ಯ, ಶಿಸ್ತು ಮತ್ತು ಸಮರ್ಪಣೆಯು ನಿಮಗೆ ಯಶಸ್ಸು ಮತ್ತು ಮನಸ್ಸಿನ ಶಾಂತಿಯನ್ನು ತರುತ್ತದೆ. ತುಲಾ, ಸಮತೋಲನ ಮತ್ತು ಸಾಮರಸ್ಯವನ್ನು ಕಾಪಾಡಿಕೊಳ್ಳಿ. ಸಂಬಂಧಗಳಲ್ಲಿ ಒಪ್ಪಂದ ಮತ್ತು ತಿಳುವಳಿಕೆ ಅತ್ಯಗತ್ಯ. ವೃಶ್ಚಿಕ, ಆತ್ಮಾವಲೋಕನ ಮತ್ತು ಜೀವನದ ಆಳವಾದ ಅಥವಾ ಗುಪ್ತ ಅಂಶಗಳನ್ನು ಅನ್ವೇಷಿಸಲು ಇದು ಉತ್ತಮ ದಿನ. ಧನು, ಪ್ರಯಾಣ, ಶಿಕ್ಷಣ ಅಥವಾ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಅನುಕೂಲಕರ ದಿನ. ಧೈರ್ಯದಿಂದ ಮುಂದುವರಿಯಿರಿ. ಮಕರ, ನಿಮ್ಮ ಗುರಿಗಳ ಮೇಲೆ ಗಮನವಿರಲಿ. ಪರಿಶ್ರಮ ಮತ್ತು ಸಮರ್ಪಣೆಯು ಪ್ರಬಲ ಪ್ರಗತಿಯನ್ನು ನೀಡುತ್ತದೆ. ಕುಂಭ, ಹೊಸ ಸಂಪರ್ಕಗಳು ಮತ್ತು ಪಾಲುದಾರಿಕೆಗಳು ಹೊರಹೊಮ್ಮುವ ಸಾಧ್ಯತೆ ಇದೆ. ಸಹಯೋಗವು ಯಶಸ್ಸನ್ನು ತರುತ್ತದೆ. ಮೀನ, ಆಧ್ಯಾತ್ಮಿಕ ಚಿಂತನೆ, ಕಲ್ಪನೆ ಮತ್ತು ಸೃಜನಾತ್ಮಕ ಕಾರ್ಯಗಳಿಗೆ ಇದು ಆದರ್ಶ ಸಮಯ. ನಮಸ್ಕಾರ ಮತ್ತೆ ನನ್ನ ಪ್ರೀತಿಯ ವೀಕ್ಷಕರೇ.